Hello friends, welcome back to my channel. ಇದು ಸ್ಯಾಟರ್ಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಹೋಟೆಲ್ ಸ್ಟೈಲಲ್ಲಿ ಮಸಾಲೆ ಇಡ್ಲಿ ಮಾಡ್ತಿದ್ದೀನಿ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಸಿಂಪಲ್ಲಾಗಿ ಸಾಂಬಾರು ಸಹ ಮಾಡ್ತಿದ್ದೀನಿ. ಹಾಗೆ ಮೊದಲಿಗೆ ಹಾಲು ಕಾಯಿಸ್ಕೊತಿದ್ದೀನಿ. ಹಾಲು ಕಾಯಿಸೋಕ್ಕೂ ಮೊದಲು ಹಾಲು ಪಾತ್ರೆಗೆ ಹಾಲು ಹಾಕೋದಕ್ಕಿಂತ ಮೊದಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಹಾಲು ಹಾಕ್ಕೊಳ್ಳಿ. ಈ ಥರ ಹಾಕೋದ್ರಿಂದ ಹಾಲು ತಲ ಅಂಟೋದಿಲ್ಲ. ಯಾಕಂದರೆ ನಾವು ಹಾಗೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಆ ಗಟ್ಟಿ ಇರೋ ಅಂಶ ಎಲ್ಲ ಕೆಳಗಡೆ ಕುತ್ಕೊಂಡ್ಬಿಟ್ಟು ನಾವು ಹಾಲು ಪಾತ್ರೆ ಲಾಸ್ಟಿಗೆ ನೋಡ್ಬೋದು ಒಂಥರ ರವೆ ರವೆ ಇದ್ದಂಗೆ ಇರುತ್ತಲ್ಲ, ಆ ರೀತಿ ಇರಲ್ಲ. ಈಗ ಹಾಲು ಸಹ ಕಾಯಕ್ಕಿಡ್ತೀನಿ. ಹಾಗೆ ನಾನು ಮೊನ್ನೆ ಬ್ಯಾಟರ್ನ ರವೆ ಇಡ್ಲಿ ಮಾಡ್ಕೊಂಡಿದ್ನಲ್ಲ, ಅದೇ ಬ್ಯಾಟರೇ ಇನ್ನೂ ಸ್ವಲ್ಪ ಉಳಿದಿತ್ತು. ಇವತ್ತು ಪ್ಲೈನ್ ಇಡ್ಲಿಗಿಂತ ಈ ಥರ ಮಸಾಲೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಫ್ರಿಜ್ಜಿಂದ ಒಂದು ಅರ್ಧ ಗಂಟೆ ಮೊದಲೇ ಈ ಬ್ಯಾಟರ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ ಒಂದು ಪಿಂಚಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಿಮ್ಗೇನಾದ್ರು ಬ್ಯಾಟರ್ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ, ಹಾಗೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಸೈಡ್ಗೆ ಇಟ್ಕೊತೀನಿ. ಹಾಗೆ ಇದಕ್ಕೆ ಸ್ವಲ್ಪ ತರಕಾರಿ ಸಹ ಹಾಕ್ಕೋಬೇಕು. ಇದಕ್ಕೆ ಕೊತ್ತಂಬರಿ ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿನೂ ಹಾಕ್ಕೋಬೇಕು. ಮಸಾಲೆ ಇಡ್ಲಿ ಅಂದಮೇಲೆ ಕ್ಯಾರೆಟ್ ತುರಿ ಮತ್ತು ಕಮ್ ಕೊತ್ತಂಬರಿ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇದಕ್ಕೂ ಸ್ವಲ್ಪ ಕ್ಯಾರೆಟ್ ತುರಿದಿಟ್ಕೊತಿದ್ದೀನಿ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊತಿದ್ದೀನಿ. ನಿಮಗೇನಾದ್ರು ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತಂದರೆ ಇನ್ನೂ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಕೊತ್ತಂಬರಿನೂ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಕ್ಯಾರೆಟ್ ತುರಿನೂ ತುಂಬ ತೀರಾ ಸಣ್ಣಕ್ಕೂ ಇರಬಾರ್ದು, ತೀರಾ ದಪ್ಪಕ್ಕೂ ಇರಬಾರ್ದು, ಮೀಡಿಯಮ್ಮಾಗೆ ತುರಿದಿಟ್ಕೊಂಡಿರಬೇಕು. ಹಾಗೆ ಮನೆಗೇನಾದರೂ ಹುಳಿಕಾಯಿ ಇತ್ತು ಅಂತಂದರೆ ಒಂದು ಹುಳಿಕಾಯಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ, ಅದು ಓನ್ಲಿ ಆಪ್ಷನ್ ಅಷ್ಟೇ, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಹಾಗೆ ಇದೆಲ್ಲ ತುರಿ ಮತ್ತು ಕ್ಯಾರೆಟ್ ತುರಿ ಹಾಗೆ ಕೊತ್ತಂಬರಿ ಸಣ್ಣ ಕಟ್ ಮಾಡ್ಕೊತೀವಲ್ಲ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಈ ರವೆ ಬ್ಯಾಟರ್ಗೆ ಸೇರಿಸ್ಕೋಬೇಕು. ಇಡ್ಲಿ ಬ್ಯಾಟರ್ ಯಾವತ್ತಿದ್ರು ರವೆದಾದ್ರೇ ಮಸಾಲೆ ಇಡ್ಲಿಗೆ ಚೆನ್ನಾಗಿರೋದು. ಅಕ್ಕಿದು ಬ್ಯಾಟರ್ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ, ರವೆ ಇಡ್ಲಿ ಆದರೆ ಪರ್ಫೆಕ್ಟಾಗಿರುತ್ತೆ. ಈಗ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಬ್ಯಾಟರ್ ಜೊತೆಗೆ ಈ ತುರಿ ಹಾಗೆ ಕ್ಯಾಯ್ ಕೊತ್ತಂಬರಿ ಇದನ್ನೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀವು ಹಾಕ್ ಹಾಕ್ದಂಥ ಸಾಲ್ಟೂ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಸಾಲ್ಟು ಕರೆಕ್ಟಾಗಿರಬೇಕು. ನಾವು ಈ ಥರ ಈ ಥರ ಮಸಾಲೆ ಎಲ್ಲ ಹಾಕಬೇಕಾದ್ರೆ ಸಾಲ್ಟು ಕರೆಕ್ಟಾಗಿದೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸಾಲ್ಟು ಸ್ವಲ್ಪ ಕಮ್ಮಿ ಇದ್ದರೆ ಅಷ್ಟೊಂದು ಟೇಸ್ಟಿಯಾಗಿರಲ್ಲ. ಹಾಗೆ ಇದೇ ಜೊತೆಗೇ ಸ್ವಲ್ಪ ಒಗ್ಗರಣೆನೂ ಹಾಕ್ಕೋಬೇಕು. ಆ ಒಗ್ಗರಣೆಗೆ ಚಿಕ್ಕದೊಂದು ಬಾಣಲೆಗೆ ಆಯಿಲು, ಹಾಗೆ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಹಸಿ ಕರಿಬೇವು ಹಾಕ್ಕೊಂಬಿಟ್ಟು ಈ ಒಗ್ಗರಣೆನೂ ಅದಕ್ಕೆ ಬ್ಯಾಟರ್ಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ತಳ ಕಂಟ್ಕೊ ತಳದಲ್ಲೇ ಇದ್ದೋಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇಡ್ಲಿ ಸ್ಟ್ಯಾಂಡ್ಗೆ ಇಡ್ಲಿ ಪ್ಲೇಟಿಗೆಲ್ಲ ಆಯಿಲ್ನ ಸ್ಪ್ರೇ ಮಾಡಿಬಿಟ್ಟು ಈಗ ಆ ಬ್ಯಾಟರ್ನ ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಕೊಬಿಡೋಣ. ಈಗ ಎಲ್ಲ ಪ್ಲೇಟ್ಸ್ಗೂ ಇದೇ ಥರನೇ ಹಾಕ್ಕೋಬೇಕು. ನೀವು ಹಾಕಬೇಕಾದ್ರೆ ಕೆಳದಿಂದ ಆ ಇಡ್ಲಿ ಬ್ಯಾಟರ್ನ ಎತ್ಕೊಳ್ಳಿ, ಯಾಕಂದರೆ ಅಡಿಯಲ್ಲೇ ಇದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇರ್ತವೆ. ಅದಕ್ಕೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ನ ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊಂಬಿಡಿ. ಈಗ ಇದನ್ನು ನಾನಿವತ್ತು ಇಡ್ಲಿ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಾದರೆ ನೀವೇನೋ ಟೈಮಿಂಗ್ಸ್ ಎಲ್ಲ ಇರುತ್ತಲ್ಲ, ಈಗ ಇದಕ್ಕೆ ತಳಕ್ಕೆ ನೀರು ಹಾಕಿಬಿಟ್ಟು ಈಗ ಇಡ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿನೂ ಸಹ ರೆಡಿಯಾಗುತ್ತೆ. ಈಗ ಇದನ್ನು ಸಹ ಸ್ಟವ್ ಮೇಲೆ ಇಕ್ಕೊಬಿಡೋಣ. ಈ ಕಡೆ ಹಾಲು ಸಹ ಉಕ್ಕಿದೆ. ಇಲ್ಲಿ ನಾನು ಸಾಂಬಾರ್ದು ತೋರಿಸಿಲ್ಲ, ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ಸಾಂಬಾರು ಒಂದು ಹತ್ತು ನಿಮಿಷಕ್ಕೆ ಮಾಡ್ಕೋಬೋದು. ನಿಮ್ಗೇನಾದ್ರು ಈ ಸಾಂಬಾರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಮುಂದಿನ ವೀಡಿಯೋಸಲ್ಲಿ ತೋರಿಸ್ತೀನಿ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿತ್ತು, ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಇಡ್ಲಿ ಮತ್ತು ಆ ಸಿಂಪಲ್ ಸಾಂಬಾರು ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಬಟರ್ ಫ್ರೂಟ್ ಇತ್ತು, ಅದನ್ನೇ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡಿದ್ದೆ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ upload ಮಾಡಿದ್ದೆ, ಇವತ್ತು ಬಟರ್ ಫ್ರೂಟ್ ಜ್ಯೂಸ್ ಮಾಡಿದ್ದೆ. ನಿಮಗೆಲ್ಲ ಈ ಥರ ಜ್ಯೂಸ್ ಬೇಕು ಅಂತಂದರೆ ನಂಗೆ ಕಮೆಂಟ್ ಮಾಡಿ, ಅದನ್ನು ಮಾಡಿ ತೋರಿಸ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೂ ಸಹ ಬೆಳಿಗ್ಗೆನೇ ಮಾಡಿಕೊಂಡ್ಬಿಡ್ತಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಕೆಲಸ ಇರೋದ್ರಿಂದ ಮಧ್ಯಾಹ್ನಕ್ಕೂ ಹೀರೆಕಾಯಿ ಬಸ್ಸಾರು ಮಾಡ್ತಿದ್ದೀನಿ. ಹೇಗೂ ಮನೆಗೆ ಹೀರೆಕಾಯಿ ಇತ್ತು, ಅದನ್ನು ಸ್ವಲ್ಪ ಬಸ್ಸಾರು ಮಾಡ್ಕೊಳ್ಳೋಣ, ಬಸ್ಸಾರು ಮಾಡ್ತಿದ್ದೀನಿ. ಹಾಗೆ ಹೀರೆಕಾಯಿ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಅದು ಬೇರೆ ಬಾಡೋದ್ರೆ ಏನಿದ್ದು ಮತ್ತೆ ಮಾಡೋದಕ್ಕೆ ಆಗಲ್ಲ. ಏನಿದು ಫ್ರೆಶ್ ಆಗಿದ್ದಾಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಹೀರೆಕಾಯಿ ಸ್ಕಿನ್ ಎಲ್ಲ ತೆಗೆದ್ವಿ ತೆಗೆದುಬಿಟ್ಟು ತೊಳೆದುಕೊಂಡು ಅದ್ರ ಒಳಗಡೆ ನೀ ಹೀರೆಕಾಯಿ ಏನಾದ್ರು ಬಲ್ತೋಗಿದ್ರೆ ಅದು ಒಳಗಡೆ ಎಲ್ಲ ವೈಟ್ ವೈಟ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡೋಣ. ಇಲ್ಲ ಎಳೆದಾದರೆ ಏನು ತೆಗೆಯೋ ಅವಶ್ಯಕತೆ ಇಲ್ಲ, ಹಾಗೆ ಕಟ್ ಮಾಡ್ಕೋಬೋದು. ಈಗ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊತಿದ್ದೀನಿ. ಹಾಗೆ ಇದನ್ನೆಲ್ಲ ಒಂದು ಕುಕ್ಕರ್ಗೆ ಹಾಕ್ಕೊಂಬಿಡೋಣ. ಹಾಗೆ ಕುಕ್ಕರ್ಗೆ ಹಾಕ್ಕೊಂಡ್ಮೇಲೆ ಇದರ ಜೊತೆಗೆ ಇವತ್ತು ನಾನು ತೊಗರಿ ಬೇಳೆ ಮತ್ತು ಹೆಸರು ಕಾಳು ಎರಡನ್ನೂ ಬಳಸ್ತಿದ್ದೀನಿ. ಈ ಥರ ಎರಡೂ ಬಳಸಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಬರೀ ತೊಗರಿ ಬೇಳೆ ಹಾಕೋದಕ್ಕಿಂತ ಸ್ವಲ್ಪ ಹೆಸರು ಕಾಳನ್ನ ಸೇರಿಸ್ಕೊಳ್ರಿ. ಯಾವುದೇ ತರಕಾರಿ ಬಸ್ಸಾರು ಮಾಡಿದ್ರೂ ಅಷ್ಟೇ ಹೆಸರು ಕಾಳು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಬಸ್ಸಾರುಗಳಿಗೆ ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಅಲಸಂದಿ ಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಎರಡು ಸ್ಪೂನಷ್ಟು ಹೆಸರು ಕಾಳು ಹಾಗೆ ಒಂದು ಎರಡು ಸ್ಪೂನಷ್ಟು ತೊಗರಿ ಬೇಳೆ ಹಾಕ್ಕೊಂಬಿಟ್ಟು ಅದು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಬೇಯ್ದಿರುತ್ತೆ. ಒಂದು ವಿಸಿಲ್ಗೆ ಬೇಳೆ ಎಲ್ಲ ತುಂಬ ಸಾಫ್ಟಾಗಿ ಆಗಿಬಿಟ್ಟಿರುತ್ತೆ. ಇಲ್ಲ ನಾವೇನಾದ್ರು ಸಪ್ರೇಟಾಗಿ ಮಾಡ್ತೀವಿ ಅಂತಂದರೆ ಹೆಸರು ಕಾಳು ಸಹ ಮತ್ತು ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಹೀರೆಕಾಯಿನೂ ಸಪ್ರೇಟಾಗಿ ಬೇಯಿಸ್ಕೋಬೋದು, ಆ ಥರನೂ ಮಾಡ್ಬೋದು. ನಿಮಗೆ ಯಾವ ಥರ ಕಂಫರ್ಟ್ ಅನಿಸುತ್ತೆ, ಯಾವ ಥರ ಟೈಮಿಂಗ್ ಸೇವ್ ಆಗುತ್ತೆ ಆ ಥರ ಮಾಡ್ಕೋಬೋದು. ನಾನಾದರೆ ಎಲ್ಲನೂ ಹೀರೆಕಾಯಿ ಮತ್ತು ಬೇಳೆ ಹೆಸರು ಕಾಳು ಎಲ್ಲನೂ ಮಿಕ್ಸ್ ಮಾಡಿ ಇಕ್ಬಿಡ್ತೀನಿ, ಯಾಕಂದರೆ ಬೇಗನೂ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈ ಕಡೆ ಅದನ್ನು ಸಹ ವಿಸಿಲ್ ಬಂದಿದೆ. ಇನ್ನೊಂದು ಕಡೆ ಅದನ್ನು ಬಸ್ಸಾರು ಮಾಡ್ಕೊಳ್ಳಿಕ್ಕೆ ಮಸಾಲೆ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದಕ್ಕೆ ಕೊಬ್ಬರಿ ಹಾಗೆ ಈರುಳ್ಳಿ ಹಾಗೆ ಟೊಮೊಟೊ ಒಂದೆರಡು, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿನೂ ಸಹ ತೆಗೆದಿಟ್ಕೊಂಡು ತೊಳೆದಿಕ್ಕೊತಿದ್ದೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಸಹ ಸುಲಿದಿಟ್ಕೊಂಡಿದ್ದೀನಿ. ಮತ್ತು ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಇದರ ಜೊತೆಗೇ ಖಾರದ ಪುಡಿ ಹಾಗೆ ಸಾಂಬಾರು ಪೌಡರ್, ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡೋಣ. ಒಂದು ಕಡೆ ಮಸಾಲೆನೂ ಸಹ ರೆಡಿಯಾಗಿದೆ, ಇನ್ನೊಂದು ಕಡೆ ಕುಕ್ಕರು ಸಹ ಒಂದು ವಿಸಿಲ್ ಬಂದಿದೆ. ಅದು ಪೂರ್ತಿ ತಣ್ಣಗಾದ್ಮೇಲೆ ಈಗ ತೆಗೆದು ನೋಡೋಣ. ನೀವೇ ನೋಡ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಬೇಯ್ದಿದೆ ಅಂತ. ಒಂದು ವಿಸಿಲ್ಗಾದರೆ ಪರ್ಫೆಕ್ಟಾಗಿ ಬೇಯ್ದಿರುತ್ತೆ. ಇಲ್ಲ ನಾವೆರಡು ಎರಡು ವಿಸಿಲ್ ಹಾಕಿಸ್ಕೊಂಡ್ಬಿಟ್ರೆ ಅದು ತುಂಬ ನುಣ್ಣಗೆ ಆಗೋಗ್ಬಿಟ್ರೆ ಹೆಸರು ಕಾಳು ಸಿಗೋದಿಲ್ಲ. ಹೆಸರು ಕಾಳು ಮತ್ತು ಬೇಳೆ ತೀರಾ ನುಣ್ಣಗಾದರೂ ಪಲ್ಯ ಮಾಡೋಕ್ಕಾಗಲ್ಲ, ಅದೊಂಥರ ಉದುರುದ್ರಾಗಿ ಸಿಗಲ್ಲ, ಒಂದು ಸ್ವಲ್ಪ ಗ್ರೇವಿ ಥರ ಆಗಿಬಿಡುತ್ತೆ ಪಲ್ಯ ಎಲ್ಲ. ಈಗ ಇದನ್ನೆಲ್ಲ ಒಂದು ತಟ್ಟೆಗೆ ತೆಗೆದಿಕ್ಕೊಂಬಿಟ್ಟು ಅದು ತಣ್ಣಗಾದ್ಮೇಲೆ ಆಮೇಲೆ ಪಲ್ಯ ಮಾಡ್ಕೊಳ್ಳೋಣ. ಈಗ ಇದೇ ಕಟ್ಟಿಗೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಬಿಟ್ಟು ಈಗ ಆ ಬಸ್ಸಾರಿಗೆ ಒಗ್ಗರಣೆ ಮಾಡ್ಕೊಬಿಡೋಣ. ಒಂದು ಪಾತ್ರೆ ಇಕ್ಕೊಂಬಿಟ್ಟು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು ಇದಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಟೊಮೊಟೊನು ಕಟ್ ಮಾಡಿ ಇಟ್ಕೊಂಡಿರಬೇಕು. ಕೆಲವರು ಬಸ್ಸಾರಿಗೆ ಡೈರೆಕ್ಟಾಗಿ ಒಂದೇ ಸಲ ಕುದಿಸ್ಕೊಂಡು ಕೊನೆಗೆ ಒಗ್ಗರಣೆ ಮಾಡ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ನಾವು ಇದೇ ಥರ ಮಾಡ್ತೀವಿ. ಮೊದಲಿಗೆ ಒಗ್ಗರಣೆ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊತೀವಿ. ಈಗ ಇದಕ್ಕೆ ಈರುಳ್ಳಿ ಹಾಗೆ ಕರಿಬೇವನ್ನ ಸೇರಿಸ್ಕೊಂಡು ಕೊನೆಗೆ ಸ್ವಲ್ಪ ಟೊಮೊಟೊ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೋಬೇಕು. ಹಾಗೆ ನಿಮಗೇನಾದ್ರು ನೀರು ಇನ್ನೂ ಸ್ವಲ್ಪ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಂಡ್ರೆ ಬಸ್ಸಾರು ಸಹ ರೆಡಿಯಾಗುತ್ತೆ. ಹಾಗೆ ನಾನು ಇನ್ನೊಂದು ಕಡೆ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಮುದ್ದೆಗೆ ಬಸ್ಸಾರು ಕಾಂಬಿನೇಷನ್ ಸೂಪರಾಗಿರುತ್ತಲ್ಲ. ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಬಿಡೋಣ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಐದರಿಂದ ಆರು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಇದರ ಜೊತೆಗೇ ಈರುಳ್ಳಿನ ಒಂದು ಕಟ್ ಮಾಡಿ ಇಟ್ಕೊಂಡಿರಬೇಕು. ಈರುಳ್ಳಿ ಹಾಕ್ಕೊಂಬಿಟ್ಟು ಪಲ್ಯಕ್ಕೆ ನಿಮ್ಗೇನಾದ್ರು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಂದ್ರೆ ಈರುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಕರಿಬೇವು ಎರಡನ್ನೂ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾ ಕೆಲವೊಂದು ಪಲ್ಯಗಳಿಗೆಲ್ಲ ಬೆಳ್ಳುಳ್ಳಿ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಇವತ್ತು ಹಸಿ ಮೆಣಸಿನ್ಕಾಯಿ ಬಳಸ್ತಿಲ್ಲ, ಒಣ ಮೆಣಸಿನ್ಕಾಯಿ ಆದರೆ ಹೀರೆಕಾಯಿ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಒಣ ಮೆಣಸಿನ್ಕಾಯಿ ಸಹ ಹಾಕ್ಕೊಂಬಿಟ್ಟು ಎಲ್ಲ ಕಲಸಿಕೊಳ್ಳೋಣ. ಹಾಗೆ ಇದರ ಜೊತೆಗೇ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಇನ್ನೊಂದು ಕಡೆ ನಾವು ತಟ್ಟೆಯಲ್ಲಿ ಹೀರೆಕಾಯಿ ಮತ್ತು ಇದನ್ನೆಲ್ಲ ತೆಗೆದುಕೊಂಡಿದ್ವಿ, ಅದನ್ನು ನೀರೆಲ್ಲ ಹಿಂಡಿಬಿಟ್ಟು ಹಾಕ್ಕೋಬೇಕು. ಇಲ್ಲ ನಾವು ನೀರು ಡೈರೆಕ್ಟಾಗಿ ಹಂಗೆ ಹಾಕಿಬಿಟ್ರೆ ಒಂದು ಸ್ವಲ್ಪ ನುಣ್ಣಗೆ ಆಗುತ್ತೆ, ಗ್ರೇವಿ ಥರ ಆಗಿಬಿಡುತ್ತೆ. ಅದು ನೀರೆಲ್ಲ ಹಿಂಡಿಬಿಟ್ಟು ಆಮೇಲೆ ಇದಕ್ಕೆ ಬಾಣಲೆಗೆ ಹಾಕು ಆ ಹೀರೆಕಾಯಿ ಹಾಗೆ ಆ ಹೆಸರು ಕಾಳೆಲ್ಲ ಐತಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಪಲ್ಯ ಸಹ ರೆಡಿಯಾಗುತ್ತೆ. ಒಂದು ಕಡೆ ಮುದ್ದೆನೂ ಆಗ್ತಿದೆ, ಇನ್ನೊಂದು ಕಡೆ ಸಾರು ಸಹ ರೆಡಿಯಾಗಿದೆ. ಮಧ್ಯಾಹ್ನದ ಊಟಕ್ಕೆ ಈ ಥರ ಬಿಸಿ ಬಿಸಿ ಮುದ್ದೆ ಬಸ್ಸಾರು ಸೂಪರಾಗಿರುತ್ತೆ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಬಸ್ಸಾರು ಮಾಡ್ತೀರಾ ಅಂತ ನನಗೂ ಕಮೆಂಟ್ ಮಾಡಿ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ರೆ ಪಲ್ಯನೂ ಸಹ ರೆಡಿಯಾಗುತ್ತೆ. ಇನ್ನೊಂದು ಕಡೆ ಮುದ್ದೆನೂ ಸಹ ರೆಡಿ ಆಗ್ತಿದೆ, ಅದನ್ನು ಮಾಡಿಟ್ಕೊಂಡು ಈಗ ಅದನ್ನು ಊಟ ಎಲ್ಲ ಮುಗಿಸ್ಕೊಂಡು ಇವತ್ತು ತುಂಬ ದಿನ ಆಯಿತು ಬಟರ್ ಮಾಡಿ ಮನೆಗೆ ಎಲ್ಲ ಕೆನೆ ಎಲ್ಲ ಹಾಗೆ ಎತ್ತಿಕೊಂಡಿದ್ದೆ, ಹಾಲಿನ ಕೆನೆ ಎಲ್ಲ, ಅದನ್ನು ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆ. ಒಂದು ಒನ್ ಅವರ್ ಮೊದಲೇ ತೆಗೆದಿಟ್ಟಿದ್ದೆ, ಯಾಕಂದರೆ ಫ್ರಿಜ್ಜಲ್ಲಿ ಇರಬೇಕಾದ್ರೆ ತುಂಬ ಗಟ್ಟಿಯಾಗಿರುತ್ತೆ ಕೆನೆ. ಈ ಥರ ಫ್ರಿಜ್ಜಿಂದ ತೆಗೆದ ಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತಲ್ವ, ನೀವೇ ನೋಡ್ತಿರ್ಬೋದು. ಒಂದು ಇಪ್ಪತ್ತು ದಿನಕ್ಕೆ ಇಷ್ಟ ಆಗಿದೆ ಕೆನೆ. ಈಗ ಇದನ್ನು ಮಾಡ್ಕೊಬಿಡೋಣ ಬೆಣ್ಣೆ ಅಂತ ಹೇಳ್ಬಿಟ್ಟು ಬೆಣ್ಣೆ ಮತ್ತು ತುಪ್ಪ ಎರಡನ್ನೂ ಮಾಡ್ತಿದ್ದೀನಿ ಇವತ್ತು. ಹಾಗೆ ಈ ಬೆಣ್ಣೆ ಮಾಡ್ಕೊಳ್ಳಿಕ್ಕೆ ನಾವು ಇನ್ನೇನು ಇವತ್ತು ಮಾಡ್ತೀವಿ ಅಂತಂದರೆ ಒನ್ ಅವರ್ ಮೊದಲೇ ಫ್ರಿಜ್ಜಲ್ಲಿ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಇಟ್ಕೊಂಡಿರಬೇಕು. ಇದು ಐಸ್ ವಾಟರ್ ಬೇಕಾಗುತ್ತೆ. ಈ ಥರ ಡೈಲಿ ಹಾಲು ಕಾಯಿಸ್ತೀವಲ್ಲ, ಈ ಹಾಲು ಕಾಯಿಸೋಂಥ ಕೆನೆ ಬರುತ್ತಲ್ಲ, ಆ ಕೆನೆ ಎಲ್ಲ ತೆಗೆದುಬಿಟ್ಟು ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಆ ಕೆನೆ ಎಲ್ಲ ಒಂದಿನ ಮಾಡಿಕೊಂಡ್ರೆ ಬೆಣ್ಣೆ ಮತ್ತು ತುಪ್ಪ ಎರಡನ್ನೂ ಮಾಡ್ಕೋಬೋದು. ಈಗ ಆ ಕೆನೆನ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಐಸ್ ವಾಟರ್ನ ಸೇರಿಸ್ಕೊಂಡು ಒಂದು ಎಂಟರಿಂದ ಒಂದು ಹತ್ತು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಆ ಬೆಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ. ಇನ್ನು ಉಳಿದಂಥ ವೇಸ್ಟ್ ಎಲ್ಲ ವಾಟ್ರ್ ಇರುತ್ತಲ್ಲ ಅದೆಲ್ಲ ಕೆಳಗಡೆ ಇದ್ಬಿಟ್ಟಿರುತ್ತೆ. ಈಗ ನೀವೇ ನೋಡ್ತಿರ್ಬೋದು, ಒಂದು ಎಂಟು ನಿಮಿಷ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ಬೆಣ್ಣೆ ಎಲ್ಲ ಯಾವ ಥರ ಮೇಲೆ ಬಂದಿದೆ ಅಂತ. ಈಗ ಇನ್ನೊಂದು ಬಟ್ಲಿಗೆ ಸ್ವಲ್ಪ ಐಸ್ ಮಾಡ್ಕೊಂಬಿಟ್ಟು ಈ ಬೆಣ್ಣೆ ಎಲ್ಲ ಕೈನ ಐಸ್ ವಾಟರಲ್ಲಿ ಡಿಪ್ ಮಾಡ್ಕೊಂಡು ಈ ಬೆಣ್ಣೆಯಲ್ಲಿ ನೀಟಾಗಿ ತೆಕ್ಕೋಬೇಕು. ಒಂದು ಉಂಡೆ ಥರ ಮಾಡ್ಕೊಂಬಿಟ್ಟು ಅದು ನೀಟಾಗಿ ತೆಗೆದುಕೊಂಡು ನೀವು ನೋಡ್ತಿರ್ಬೋದು ಯಾವ ರೀತಿ ಬೆಣ್ಣೆ ಬಂದುಬಿಟ್ಟಿದೆ ಅಂತ. ಸೊ ಮಿಕ್ಸಿಗೆ ಹಾಕ್ಬೇಕಾದ್ರೆ ತುಂಬ ಸಿಂಪಲು. ನಾವು ಈ ಥರ ಡೈಲಿ ಹಾಲು ಕಾಯಿಸ್ತಿರ್ತೀವಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಪ್ಯಾಕೆಟ್ ಹಾಲನ್ನೆಲ್ಲ ಬರೋವಂಥ ಕೆನೆ ಎಲ್ಲ ಹಂಗಂಗೆ ಬಿಸಾಕ್ತೀರ. ಅದ್ರ ಬದಲು ಈ ಥರ ನಾವು ಆ ಕೆನೆ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಕೊಂಡ್ರೆ ನಿಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ತಿಂಗಳಿಗೋ ಇಲ್ಲ ಅಟ್ಲೀಸ್ಟ್ ಟೂ ಮಂತ್ಸಿಗೋ ಹದಿನೈದು ದಿನಕ್ಕೋ ಯಾವಾಗ ಆದರೆ ಆವಾಗ ಈ ಥರ ಬೆಣ್ಣೆ ಮಾಡಿಕೊಂಡ್ರೆ ಸೊ ನಾವು home made butter ಮತ್ತು ಹೋಮ್ ಮೇಡ್ ಗೀ ಎರಡನ್ನೂ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಮ್ಮ ಹೆಲ್ತ್ಗೂ ಒಳ್ಳೇದಲ್ಲ. ಹೊರಗಡೆ ಸಿಗುವಂಥ ತುಪ್ಪನ ಬಳಸಿ ಫ್ಯಾಟ್ ಐಟಮ್ಸ್ ಎಲ್ಲ ಹಾಕಿರ್ತಾರೆ ಅಂಥದ್ದು ತಿನ್ನೋ ಬದಲು ಈ ಥರ ಮನೆಯಲ್ಲೇ ನಾವು ಪ್ಯೂರ್ ತುಪ್ಪನ ಮಾಡ್ಕೋಬೋದಲ್ವ. ಸೊ ಎಷ್ಟೋ ಜನಕ್ಕೆ ಅದೆಲ್ಲ ಗೊತ್ತಿರಲ್ಲ, ನಮ್ಗೆ ಅಮೌಂಟು ಸಹ ಸೇವ್ ಆಗುತ್ತೆ ಈ ಥರ. ಸೊ ನಾವು ಡೈಲಿ ಪಾಕೆಟ್ ಹಾಲು ತರ್ತೀವಲ್ಲ, ಅದರಿಂದ ಬಂದಂಥ ಕೆನೆನ ಎತ್ತಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಒಂದು ಹದಿನೈದು ದಿನಕ್ಕೋ ಇಲ್ಲ ಒಂದು ಇಪ್ಪತ್ತು ದಿನಕ್ಕೋ ಮಾಡಿಕ್ತಾ ಇರ್ತೀನಿ ಈ ಥರ. ಇವಾಗ ಇನ್ನೊಂದು ಸಲನೂ ಅದೇ ಐಸ್ ವಾಟ್ರಿಗೇ ಕೆನೆ ಹಾಕ್ಕೊಳ್ಳೋದು ಮತ್ತು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಆ ಗ್ರೈಂಡ್ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಬೆಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ, ಓ ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ. ಈಗ ಇದನ್ನು ಎಲ್ಲನೂ ನಾನು ಮೂರು ಸಲ ಮಾಡ್ಕೊಂಡು ಈ ಥರ ಗ್ರೈಂಡು. ಇವಾಗ ಇಷ್ಟು ಬೆಣ್ಣೆ ಆಗಿದೆ, ಒಂದು ಕಾಲು ಕೆ ಜಿ ಅಷ್ಟಿರುತ್ತೆ ಈ ಬೆಣ್ಣೆ. ಈಗ ಇದನ್ನು ಒಂದು ಎರಡು ಸಲ ಐಸ್ ವಾಟರಲ್ಲೇ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಒಂದು ಸಲ ಕ್ಲೀನಾಗಿ ವಾಟ್ರ್ ಬರುತ್ತಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಒಂದು ಎರಡು ವಾಟ್ರ್ ಎರಡು ಸಲ ವಾಶ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿರುತ್ತೆ. ಈಗ ಇದನ್ನು ಸಹ ಒಂದು ಪ್ಲೇಟ್ಗೆ ತೆಗೆದುಕೊಂಡು ಈಗ ಇದನ್ನು ತುಪ್ಪನ ಮಾಡ್ಕೊಬಿಡೋಣ. ಸೊ ನಾನಂತೂ ಅಷ್ಟೇ ಹೊರಗಡೆಯಿಂದ ನಾವು ಬೆಣ್ಣೆನೂ ಸಹ ತರಲ್ಲ, ಅಷ್ಟೇ ಅಲ್ಲ ತುಪ್ಪನೂ ತರಲ್ಲ. ಈ ಥರ ನಾವು ಡೈಲಿ ಹಾಲು ಒಂದು ಲೀಟ್ರ್ ತೊಗೊಬರ್ತೀವಲ್ಲ, ಅದರಲ್ಲೇ ಕೆನೆಯೆಲ್ಲ ಎತ್ತಿಕೊಂಬಿಟ್ಟು ಈ ಥರ ಮಾಡ್ಕೊತೀನಿ. ಸೊ ನಾವೇ ಪ್ಯೂರಾಗಿ ಮಾಡ್ಕೊತಿದ್ರೆ ನಮ್ಮ ಹೆಲ್ತ್ಗೂ ತುಂಬಾ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ ಮಕ್ಕಳಿಗೂ ಈ ಥರ ಪ್ಯೂರ್ ಗೀ ಕೊಡ್ಬೋದು, ಈ ಥರ ಪ್ಯೂರ್ ಬಟರ್ ಕೊಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಮು ಸಹ ಆಗಲ್ವಲ್ಲ. ಈಗ ಈ ಬೆಣ್ಣೆನ ಒಂದು ಬಟ್ಲಿಗೆ ಹಾಕ್ಕೊಂಬಿಟ್ಟು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಸ್ಟವ್ ಮೇಲೆ ಇಟ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ತಾ ಇದ್ದರೆ ಆ ಬಟರೆಲ್ಲ ಮೆಲ್ಟ್ ಆಗ್ತಿರುತ್ತಲ್ಲ, ಆ ಬಟರು ಮೆಲ್ಟ್ ಆಗೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ.